ಈಗ ಸಮ್ರಾಟ್ ಅಂತ ಯಾರಿಗೆ ಅಂತಾರೆ? ಚಕ್ರವರ್ತಿಗಳ ಚಕ್ರವರ್ತಿ ಯಾರು? ಪ್ರಭುತ್ವ ಪಡೆದಿರಬೇಕು ಅವನು, ಎಲ್ಲ ಸಾಮ್ರಾಜ್ಯಕ್ಕೆ ಒಡೆಯ ಇರಬೇಕು, ಅವನು ಹೇಳಿದ್ದೇ ನಡಿಬೇಕು, ಅವನು ಹೇಳಿದ್ದೇ ಆಟ, ಅವನು ಹೇಳಿದ್ದೇ ನೋಟ. ಅಷ್ಟೊಂದು ಅಧಿಕಾರ, ಪ್ರಬಲ ಅಧಿಕಾರ ಉಳ್ಳವಂಗೆ ಸಮ್ರಾಟ ಅಂತಂತಾರೆ. ನಾನಂತೀನಿ, ನೀವು ನೀವಷ್ಟೇ ಅಲ್ಲ, ಪ್ರತಿಯೊಂದು ಜೀವಿಗಳು ಸಮ್ರಾಟರು ಅಂತೀನಿ. ಹೇಗೆ ಅಂತಂದ್ರೆ ಸಮ್ರಾಟ ಅಂತೀನಿ ನಾನು, ನಾನಂತೀನಿ. ಅದು ನೂರಕ್ಕೆ ನೂರು ಸತ್ಯವಾದ ಮಾತು ಸಮ್ರಾಟ ಅಂತ ಅನ್ಲಿಕ್ಕೆ. ಸುಮ್ಮನೆ ಚೇಷ್ಟೆಗೆ ಅನ್ನೋದಿಲ್ಲ ನಾನು. ಹೇಗೆ ಅಂತಂತೀನಿ, ನೀವು ಅವನು ಸಾಮ್ರಾಜ್ಯನ ಕಟ್ಟಬೇಕಾದ್ರೆ ಎಷ್ಟೋ ದೇಶಗಳನ್ನ, ಎಷ್ಟೋ ಜನರ ವೈರಿಗಳನ್ನ ಗೆಲ್ಲಬೇಕಾಗ್ತದೆ. ವೈರಿಗಳನ್ನ ಗೆದ್ದು ಮಾಡಿ ಎಲ್ಲ ಸಾಮ್ರಾಜ್ಯನ ಕಟ್ಟಿರ್ತಾನೆ, ಹೌದಲ್ಲ? ನೀವು ಏನು ಕಟ್ಟಬೇಕಾಗ್ತದೆ ಸಾಮ್ರಾಜ್ಯ ಅಂದರೆ ನಿಮಗೆ ಇಂದ್ರಿಯಗಳೆಂಬ ವೈರಿಗಳನ್ನು ಸೋಲಿಸ್ಬೇಕಾಗ್ತದೆ. ಎಲ್ಲ ಇಂದ್ರಿಯಗಳನ್ನು ನೀವು ಸೋಲಿಸಿದ್ರೆ, ಎಲ್ಲ ಸೋಲಿಸಿದ್ ಬರೆದ್ರೆ, ಆ ಇಂದ್ರಿಯಗಳ ಮೇಲೆ ಹಿಡಿತ ಸಾಧಿಸಿದ್ರೆ, ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಿದ್ರೆ ನೀವು ಸಮ್ರಾಟರ ಸಮ್ರಾಟರು ನೀವೇ ಆಗ್ತೀರಿ ಒಂದು ಕ್ಷಣದೊಳಗೆ. ಯಾಕಂದರೆ ಆತ್ಮಬಲ ಬ್ರಹ್ಮಬಲಂ ಅಂತ, ನಿಮ್ಮ ಆತ್ಮದೊಳಗೆ ಇರೋನು ಒಡೆಯ ಬ್ರಹ್ಮಬಲ, ಅವನು ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡದಲ್ಲ, ನೀವು ಅದೇ ಪ್ರಕಾರ ಬ್ರಹ್ಮಾಂಡದ ನಾಯಕರು ನೀವು. ಅದನ್ನು ಅರ್ಥ ಹುಟ್ಟಾಗ ನೀವು ಇಂದ್ರನ ಮ್ಯಾಗ ಅಧಿಕಾರ ಸಾಧಿಸಿದ ಮ್ಯಾಗ ಮತ್ತ್ಯಾವ ಸಾಮ್ರಾಟ ಬೇಕು ನಿಮಗೆ? ಪ್ರತಿಯೊಂದು ನೀವು ಹೇಳೋಂಗೆ ಕೇಳ್ತಾರಲ್ಲ, ನೀವು ಗುಲಾಮರ ಯಾಕೆ ಗುಲಾಮರ ಯಾಕೆ ಆಗ್ತೀರಿ? ಗುಲಾಮರನ್ನ ನೀವು ಇಟ್ಕೊಳ್ರಿ, ಗುಲಾಮರ ಮ್ಯಾಗ ನೀವು ಗುಲಾಮರು ನಿಮ್ಗೆ ನೀವು ಹೇಳೋದು ಕೇಳ್ತಾರೆ. ಅವಾಗ ನಾವು ಇದಿಲ್ಲದೆ ಇಂದ್ರಿಯಗಳ ಮ್ಯಾಗ ನೀವು ಗುಲಾಮರ ಸಸಿದೆ ಅಂದ್ರೆ, ಇಂದ್ರಿಯಗಳು ಹೇಳ್ದಂಗೆ ಕೇಳಿದ್ರೆ ನೀವು ಗುಲಾಮರಾಗ್ತೀರಿ. ಅದು ಬಿಟ್ಟು ಇಂದ್ರಿಯಗಳನ್ನು ಗೆದ್ದು ಬಿಟ್ಟರೆ ನೀವು ಚಕ್ರವರ್ತಿಗಳು ಚಕ್ರವರ್ತಿ ಸಾಮ್ರಾಟ ಆಗ್ತೀರಿ. ಸಾಮ್ರಾಟ ಆಗ್ರಿ, ಆಳ್ವಿಕೆ ನಡೆಸ್ರಿ, ಚಕ್ರವರ್ತಿಗಳಾಗ್ರಿ.